ಅದಕ್ಕೋಸ್ಕರ ಬಡವರು, ರೈತರು ಅವರ ಜೀವನ ಕಷ್ಟ ಆಗಿದೆ ಅಂತೇಳಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಮ್ಯಾನಿಫೆಸ್ಟೋವನ್ನು ಜನರ ಮುಂದೆ ಇಟ್ಟಿದ್ದು. ಅದ್ರ ಜೊತೆಗೆ 5 ಗ್ಯಾರಂಟಿಗಳನ್ನು ನಾನು ಮತ್ತು DK Shivakumar sign ಮಾಡಿ, ಗ್ಯಾರಂಟಿ ಚೆಕ್ಗೆ ಸೈನ್ ಮಾಡಿ ಮನೆ ಮನೆಗೆ ಹಂಚಿಸ್ತಕ್ಕಂಥ ಕೆಲಸವನ್ನು ಮಾಡೋದು. ಇವತ್ತು ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದೀವೋ ಇಲ್ಲ? ನಾವು ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೇವೆ. ಮಾಡಿದೀವೋ ಇಲ್ಲ? ಶಕ್ತಿ ಯೋಜನೆ, ನೀವೆಲ್ಲ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾ ಇದ್ದೀರಾ ಇಲ್ಲವೇನಮ್ಮ? ಕೈ ಎತ್ತಿ ನೋಡೋಣ. ಎಲ್ರಿಗೂ ಕೂಡ ಹೆಣ್ಮಕ್ಳಿಗೆ, ವಿದ್ಯಾರ್ಥಿಗಳಿಗೆ, ಹೆಣ್ಮಕ್ಳು ವಿದ್ಯಾರ್ಥಿಗಳಿಗೆ ಬಸ್ನಲ್ಲಿ ಫ್ರೀ ಪ್ರಯಾಣ, ಫ್ರೀ ಪ್ರಯಾಣ. 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಪ್ರಕಾರ, 200 ಯೂನಿಟ್ವರೆಗೆ ಫ್ರೀ ಕರೆಂಟ್. ಯಾರು ಬಿಲ್ ಕೊಡ್ಬೇಕು, ಕರೆಂಟ್ ಬಿಲ್ ಕೊಡಬೇಕಾಗಿಲ್ಲ. ಅನ್ನಭಾಗ್ಯ ಕಾರ್ಯಕ್ರಮ 5 ಕೆಜಿ ಜೊತೆಗೆ ಇನ್ನ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದು. ಆದರೆ ಇನ್ನ 5 ಕೆಜಿ ಅಕ್ಕಿ ಕೊಡ್ಲಿಕ್ಕೆ ನರೇಂದ್ರ ಮೋದಿಯವರು ಕಲ್ಲಾಕ್ಬಿಟ್ರು, ಕೊಡ್ಲಿಕ್ಕೆ ಒಪ್ಲಿಲ್ಲ. ನಾವು ದುಡ್ಡು ಕೊಡ್ತೀವ್ರಿ, ಅಕ್ಕಿ ಕೊಡಿ ಅಂತಂದ್ರೆ ಕೊಡ್ಲಿಲ್ಲ. ಅದಕ್ಕೋಸ್ಕರ ಅಕ್ಕಿ ಬದಲಿಗೆ ದುಡ್ಡನ್ನು ಕೊಡ್ತಕ್ಕಂಥದನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೆ ಒಂದು ತಿಂಗಳಿಗೆ 34 ರೂಪಾಯಿ ಒಂದು ಕೆಜಿಗೆ ಅಂತ ಹೇಳಿ 170 ರೂಪಾಯಿ ಒಂದು ತಿಂಗಳಿಗೆ ಕೊಡ್ತಾ ಇದ್ದೀವಿ. ಬರ್ತಾ ಇದೆಯಾ ಇಲ್ಲ? 170 ರೂಪಾಯಿ ಕೊಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಿಂಗಳಿಗೆ 2000 ರೂಪಾಯಿ ಬರ್ತಾ ಇದೆಯಾ ಇಲ್ಲ? ತಿಂಗಳಿಗೆ 2000 ರೂಪಾಯಿ. ಯುವ ನಿಧಿ ಕಾರ್ಯಕ್ರಮ ಯಾರು 22, 23ರಲ್ಲಿ ಪಾಸ್ ಮಾಡಿರ್ತಾರೆ, 6 ತಿಂಗಳು ಕೆಲಸ ಸಿಕ್ಕಲ್ಲ ಅಂಥವರಿಗೆ ಒಂದು ತಿಂಗಳಿಗೆ ನಿರುದ್ಯೋಗಿ ಪದವೀಧರರಿಗೆ 3000 ರೂಪಾಯಿ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ 1500 ರೂಪಾಯಿ. ಇವೆಲ್ಲನೂ ಕೂಡ ನಾವು ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ ಜಾರಿ ಮಾಡಿದ್ದೇವೆ. ನಾವು ಗ್ಯಾರಂಟಿ ಚೆಕ್ಕಿಗೆ ಸೈನ್ ಮಾಡಿದ್ವಲ್ಲ, ಅವೆಲ್ಲ ಜಾರಿಯಾಗಿದ್ದಾವೋ ಇಲ್ಲ? ಈಗ ಹೇಳಿ, ನೀವು ಯಾರಿಗೆ ಆಶೀರ್ವಾದ ಮಾಡಬೇಕು? ಬಿಜೆಪಿಗ, ನಮಗ? ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ಗ, ಮಾತಿಗೆ ತಪ್ಕೊಂಡಿರ್ತಕ್ಕಂಥ ಬಿಜೆಪಿಗ ಅಂತಕ್ಕಂಥದ್ದನ್ನು ಇವತ್ತು ಚರ್ಚೆ ಆಗ್ಬೇಕು ಅಲ್ಲ?
ಇಲ್ಲಿ ನಾವು ಜಾರಿ ಮಾಡಿದ ಮೇಲೆ, ತೆಲಂಗಾಣದಲ್ಲಿ ಜಾರಿ ಮಾಡಿದ ಮೇಲೆ ಅಖಿಲ ಭಾರತ ಕಾಂಗ್ರೆಸ್ನವರು ಮಲ್ಲಿಕಾರ್ಜುನ ಖರ್ಗೆಯವರು, ರಾಹುಲ್ ಗಾಂಧಿಯವರು ಅವರು ಕೂಡ 25 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ 5 ಗ್ಯಾರಂಟಿಗಳು ಈಗಾಗಲೇ DK Shivakumar ಪ್ರಸ್ತಾಪ ಮಾಡದಂತೆ ಮಹಾಲಕ್ಷ್ಮಿ ಯೋಜನೆ, ಮಹಾಲಕ್ಷ್ಮಿ ಯೋಜನೆ ಒಂದು ಬಡ ಕುಟುಂಬದ ಮಹಿಳೆಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ, ತಿಂಗಳಿಗೆ 8,500 ರೂಪಾಯಿ. ನಮ್ಮದು ಸೇರಿಸಿದ್ರೆ ವರ್ಷ ತಿಂಗಳಿಗೆ 10,500 ರೂಪಾಯಿ, ವರ್ಷಕ್ಕೆ 124,24,000 ರೂಪಾಯಿ. ಇದು ಬೇಕಾ ಬೇಡ? ಬೇಕಾ ಬೇಡ? ಬೇಕು ಅನ್ನೋದಾದ್ರೆ ಕಾಂಗ್ರೆಸ್ ಪಾರ್ಟಿಯ ಅಭ್ಯರ್ಥಿಗೆ ಓಟ್ ಹಾಕಬೇಕು. ಹಾಕ್ತೀರಿ ಅಲ್ವಾ? ಎಲ್ಲಿ ಕೈ ಎತ್ತಿ ನೋಡೋಣ. ಕಾಂಗ್ರೆಸ್ ಪಾರ್ಟಿಗೆ ಈ ಸಾರಿ ದೊಡ್ಡ ಅಂತರದಿಂದ ಗೆಲ್ಲಬೇಕು. ಕಾಂಗ್ರೆಸ್ ಅಭ್ಯರ್ಥಿ ದೊಡ್ಡ ಅಂತರದಿಂದ ಗೆಲ್ಲಬೇಕು, ಭಾರಿ ಅಂತರದಿಂದ. ಇದು ಇವತ್ತು ಮಹಿಳೆಗೆ ಪ್ರತಿಯೊಬ್ಬರಿಗೆ 25 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಮಾಡ್ತಕ್ಕಂಥದನ್ನ ಗ್ಯಾರಂಟಿ ಯೋಜನೆ ಮಾಡಿದ್ದಾರೆ ಕೇಂದ್ರ AICC ಅವರು. ಅದರ ಜೊತೆಗೆ ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ. ರೈತರ ಸಾಲ ಮನ್ನಾ ಆಗ್ಬೇಕು ಬೇಡ? ರೈತರ ಸಾಲ ಯಾವತ್ತೂ ಕೂಡ ನರೇಂದ್ರ ಮೋದಿಯವರು ರೈತರ ಸಾಲ ಮನ್ನಾ ಮಾಡಲಿಲ್ಲ. 72,000 ರೂಪಾಯಿವರೆಗೆ, 72,000 ಕೋಟಿ ರೂಪಾಯಿವರೆಗೆ ಸಾಲ ಮನ್ನಾ ಮಾಡಿದ್ದು ಮನಮೋಹನ್ ಸಿಂಗ್ ಅವರ ಸರ್ಕಾರ. ನಾನು ಮುಖ್ಯಮಂತ್ರಿ ಆಗಿರುವಾಗ ಸೌದಿ ಗೊತ್ತಿರಬೇಕು, ಸೊಸೈಟಿಯಿಂದ ಸಾಲ ತಗೊಂಡಿದ್ದಂಥ 50,000 ರೂಪಾಯಿವರೆಗೆ 27,20,000 ರೈತರಿಗೆ 8,165 ಕೋಟಿ ಸಾಲ ಮನ್ನಾ ಮಾಡಿದೆ. ಬಹುಶಃ ಸೌದಿನೂ ಕೂಡ ಅಲ್ಲೇ ಇದ್ರು ಅನ್ನೋ ಕಾಣಿಸುತ್ತೆ, ಅಲ್ಲೇ ಇದ್ರು ಅನ್ನೋ ಕಾಣಿಸುತ್ತೆ. ಇದೇ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರುವಾಗ ನಮ್ಮ ಪಕ್ಷದ ಉಗ್ರಪ್ಪ ಸಾಲ ಮನ್ನಾ ಮಾಡ್ರಿ ಅಂತೇಳಿ ಮುಖ್ಯಮಂತ್ರಿಗೆ ಕೇಳಿದ್ರು, ಯಡಿಯೂರಪ್ಪನವ್ರಿಗೆ ಕೇಳಿದ್ರು. ಅದಕ್ಕೆ ಯಡಿಯೂರಪ್ಪ ಉತ್ತರ ಕೊಟ್ಟೋದೇನು ಗೊತ್ತಾ? ನಮ್ಮ ಹತ್ರ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ, ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ ಇವರಿಗೆ. ಸಾಲ ಮನ್ನಾ ಮಾಡೋಕ್ಕೆ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಬೇಕಂತೆ. ಆದರೆ ಇವ್ರ ಹತ್ರ ಇರೋ ಮಿಷಿನ್ ಯಾವ್ದಪ್ಪ ಅಂತಂದ್ರೆ ನೋಟ್ ಎಣಿಸೋದು. ಯಾಕಂದ್ರೆ ಲೂಟಿ ಹೊಡೆದು ಬಿಟ್ಟಿದಾರಲ್ಲ, ಅದು ಎಣಿಸ್ಬೇಕಾದ್ರೆ ಮಿಷಿನ್ ಬೇಕು ಇವರಿಗೆ, ಮಿಷಿನ್ ಬೇಕು ಇವರಿಗೆ, ಎಣಿಸ್ಲಿಕ್ಕೆ ಮಿಷಿನ್ ಬೇಕು.